So Bengaluru underworld side reel ಈ ಒಂದು ಸಿರೀಸ್ಗೆ ನಿಮಗೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಎಸ್ ಪಿ, ನಿವೃತ್ತ S P S K Umesh sir. Sir, ಮತ್ತೊಂದು ಸಲ ಸ್ವಾಗತ, ನಮಸ್ಕಾರ ಸರ್.
ನಮಸ್ತೆ.
ಈ ನಾವು ಪ್ರಶ್ನೆಗಳನ್ನ ಇಟ್ಕೊಂಡು ಒಂದಷ್ಟು ಎಪಿಸೋಡ್ಗಳನ್ನ, ಚಿಕ್ಕ ಚಿಕ್ಕ ಎಪಿಸೋಡ್ಗಳನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಬ್ಬ ವ್ಯಕ್ತಿ ಶ್ರೀ ಮಂಜು ಅಂತ ಈ ಪ್ರಶ್ನೆ ಸುಮಾರು ಸಲ ಅವ್ರು ಕೇಳಿದ್ದಾರೆ. Gaurish sir please reply, please reply ಅಂತ ಒಂದು ಹತ್ತು ಸಲ ಕೇಳಿಬಿಟ್ಟಿದ್ದಾರೆ. ಹಿಂಗಾಗಿ ಇದನ್ನು ನಿಮಗೆ ಕೇ ನಿಮಗೆ ಕೇಳಿ ಅಂತ ಹೇಳಿದ್ದಾರೆ sir. My question to Umesh sir is that he solved case in Sathnur hobli Kemmale ಗ್ರಾಮ. ಕೆಮ್ಮಾಲೆ ಗ್ರಾಮದಲ್ಲಿ ಒಂದು ಕೇಸ್ ಸಾಲ್ವ್ ಮಾಡಿದ್ರ, ಅದನ್ನು ನೀವೇ ಸಾಲ್ವ್ ಮಾಡಿದ್ದು, ಅದ್ರ ಬಗ್ಗೆ ದಯವಿಟ್ಟು ಕೇಳಿ ಅಂತ ಇದ್ದಾರೆ ಸರ್. ಏನು ಸರ್ ಅದು ಗೊತ್ತಿಲ್ಲ.
ಆ, ಮಂಜು, ನೀವು ಹೇಳ್ತಾ ಇರುವಂಥದ್ದು ನನಗೆ ಅಲ್ಲಿ ಸಾತ್ನೂರು ಸಂಬಂಧಪಟ್ಟದ್ದು ನಮ್ಮೂರಾದ್ರಿಂದ, ಅದು ನಮ್ಮೂರು ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಸೋರೆಕಾಯಿ ದೊಡ್ಡಿ ಅಂತ, ಆ ಭಾಗದಲ್ಲಿ ಸುಮಾರು ಕೇಸಸ್ಗಳನ್ನ ನಾನು ಪತ್ತೆ ಮಾಡಿ ಕೊಟ್ಟಿದ್ದೀನಿ. ಅವರು ನಮ್ಮನ್ನು ಕೇಳ್ಕೊಂಡಿದ್ದಾರೆ ಮಿಸ್ಸಿಂಗ್ ಆದಂಥದ್ದು, ಮಕ್ಕಳುಗಳು ಮಿಸ್ಸಿಂಗ್ ಆದಂಥ ಕೇಸಸ್ಗಳನ್ನ ನಂಗೆ ಕೇಳ್ಕೊಂಡಿದ್ದಾರೆ. ಆವಾಗ ನಾನು ಆ ಕೇಸಸ್ಗಳನ್ನ ಪತ್ತೆ ಮಾಡಿ ಏನಾಗಿದೆ, ಯಾವ ಥರ ಆಗಿದೆ, ಕೆಲವಷ್ಟು ಆಕ್ಸಿಡೆಂಟ್ಗಳು ಮರ್ಡರ್ ಆಗಿರೋದು ಉಂಟು, ನಾನು ಅದನ್ನೂ ಸಹ ಹೇಳಿದ್ದೀನಿ. ಇದು ಆಕ್ಸಿಡೆಂಟ್ ಆಗಿಲ್ಲ, ಇದು ಮರ್ಡರ್ ಆಗಿದೆ, ಹಿಂದಿನ ದಿವಸ ಎಲ್ಲ ಈ ಥರ ಒಂದು ಪಿತೂರಿ ನಡೆದಿದೆ, ಈ ಥರ ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದಾರೆ, ಇವ್ರಿಗೂ ಇವ್ರಿಗೂ ಏನು ಸಂಬಂಧ, ಈ ವಿಚಾರದಲ್ಲೆಲ್ಲ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾನು ರೆಗ್ಯುಲರಾಗಿ ನನ್ನನ್ನು ಕೇಳಿದ ಯಾವ ಕೇಸಸ್ಗಳಲ್ಲಿ ಕೇಳಿದ್ದಾರೆ. ಹಾಗೆ ಕೆಮ್ಮಾಳೆನಲ್ಲೂ ಸಹ ನನಗೊಂದು ಆ ಕೆಮ್ಮಾಳೆ ಏನು ಒಂದು ಸಂಬೆಗೌಡನ ದೊಡ್ಡಿ ಅಂತ ಬರುತ್ತೆ, ಸಾಸ್ಲಾಪುರ ಜಂಕ್ಷನ್ ಬರುತ್ತದು, ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಅದು ಅದು ಆಕ್ಸಿಡೆಂಟ್ ಅಲ್ಲ, ಅದು ಅದು ಮರ್ಡರ್ ಮಾಡಿರುವಂಥದ್ದು ಅಂತ ಅನ್ನುವಂಥದ್ದು ನನ್ನ ಒಂದು ತನಿಖೆ ಕಾ ಇದನ್ನು ಮಾಡಿ ಅದನ್ನು ಒಂದು ಟೆಕ್ನಿಕಲ್ ಎವಿಡೆನ್ಸ್ ಮಾಡಿ ನಾನು ಕಳಿಸ್ಕೊಟ್ಟಿದ್ದೆ ಅದನ್ನು. ಅದಾದಮೇಲೆ ಅವ್ರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ಯಾಕೆಂದರೆ that is my duty is to send this is the case of murder or this is the case of accident ಅಂತ ಅಂದ್ಬಿಟ್ಟು ಅಂತ ಆ ಥರದಲ್ಲಿ ಎರಡು ಮೂರು ನಾಲ್ಕು ನಾನು ಕಳಿಸ್ಕೊಟ್ಟಿದ್ದೇನೆ. ಅವ್ರು ಸ್ಪೆಸಿಫಿಕ್ಕಾಗಿ ಯಾವುದು ಅಂತ ಹೇಳಿದ್ರೆ ನಾನು ಬೇಕಾದರೆ ಇಂಥದ್ದು ಅಂತ ನಾವು ಉತ್ತರ ಕೊಡ್ಬೋದು. ಅವರು ಸ್ಪೆಸಿಫಿಕ್ಕಾಗಿ ಯಾವುದು ಅಂತ ಬರೀಬೇಕು. ಯಾವುದೇ ಪ್ರಶ್ನೆಗಳನ್ನ ನೀವು ಕೇಳಬೇಕಾದ್ರೆ ಭಾಳ ಪ್ರಿಸೈಸಾಗಿ ಸ್ಪೆಸಿಫಿಕ್ಕಾಗಿ ಬರೀರಿ. ಇಂಥ ಇನ್ಸಿಡೆಂಟಲ್ಲಿ ನೀವು ಮಾಡಿದ್ರಲ್ಲ, ಏನಾಯ್ತಾ ಕೇಸು, ಇಂಥ ಇಂಥ ಕೇಸು ಅಂದ್ಬಿಟ್ಟು ಅಂತ ನೀವು ನೀವೇ ವೇಗ ಕೇಳಿಬಿಟ್ರೆ ಅದು ನಮಗೆ ಹಲವಾರು ಕೇಸಸ್ಗಳು ಮಾಡಿರ್ಬೇಕಾದಾಗ ಗೊತ್ತಾಗಲ್ಲ. ಆ ಕಾರಣಕ್ಕೆ ನೀವು ಏನೇ ಕೇಸ್ಗಳು ಬೇಕಾದಾಗ ನಿಮ್ಮ ಡೌಟ್ನ ಭಾಳ ಪ್ರಿಸೈಸ್ ಆ್ಯಂಡ್ ಸ್ಪೆಸಿಫಿಕ್ಕಾಗಿ ಕೇಳ್ತಕ್ಕಂಥದ್ದು ಮಾಡಬೇಕು.
ಸ್ಪೆಸಿಫಿಕ್ ಅಂದರೆ ಆ ಊರ ಹೆಸರು, ವ್ಯಕ್ತಿ ಹೆಸರು ಮತ್ತು ಇಯರು, ವಿಶೇಷವಾಗಿ ಯಾವ ವರ್ಷದಲ್ಲಿ ನಡೆದಿದ್ದು, ಈ ಥರದನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು ಅಂತ ಸರ್ ಹೇಳ್ತಾ ಇದ್ದಾರೆ. ಸರ್, ಇನ್ನೊಂದು ಪ್ರಶ್ನೆ ಇದು ರಾಜು ಶೇಖರ್ ಅಂತ ಏನೋ ಇದೆ ಸರ್. ಸರ್, ಒಂದು ಪ್ರಶ್ನೆ ಕೇಳಿದ್ದಾನೆ. ಒಬ್ಬ ಒಬ್ಬ ರೌಡಿ ಶೀಟರ್ಗೆ ಕಾಮನ್ ಮ್ಯಾನ್ ಸೆಲ್ಫ್ ಡಿಫೆನ್ಸ್ಗೆ ಹೊಡೆದ್ರೆ ಕೇಸ್ ಹಾಕ್ತೀರಾ, ಅದೇ ಡಿಪಾರ್ಟ್ಮೆಂಟ್ನವರು ಹೊಡೆದ್ರೆ ಡ್ಯೂಟಿ ಅಂತೀರಾ, ಇದು ಸರಿನಾ ಇಲ್ವಾ, ಇದೇನು ಲಾನಾ? ಅಂದರೆ ಸೆಲ್ಫ್ ಡಿಫೆನ್ಸ್ಗೆ ನಾವು ಹೊಡೆದ್ರೆ ನಮ್ಮನ್ನು ರೌಡಿ ಅಂತೀರಾ ನೀವು ಅಂತ.
ಹೌದು ನೋಡಿ, ಯಾವತ್ತೂ ಅಷ್ಟೇ ಸೆಲ್ಫ್ ಡಿಫೆನ್ಸ್ ಅಂತ ಅನ್ನುವಂಥದ್ದನ್ನ ಪ್ರೂವ್ ಮಾಡೋದು ಭಾಳ ಅತ್ಯಂತ ಕಷ್ಟಕರವಾದಂಥ ಕೆಲಸ. ಈಗ ನೋಡಿ, ಕಾನೂನಲ್ಲಿ ಏನು ಹೇಳುತ್ತೆ ಅಂತಂದರೆ, ನೀವು ನಿಮ್ಮ ನೀವು ಈಗ ಈಗ ಒಬ್ಬ ಮನುಷ್ಯನಿಗೆ ನಿಮ್ಮ ಮೂಗಿನ ತುದಿವರೆಗೂ ನಮಗೆ ಸ್ವಾತಂತ್ರ್ಯ ಇರುತ್ತಷ್ಟೇ, ಟಚ್ ಆಗಿಬಿಟ್ರೆ ಹೋಯ್ತು. ನಾವೀಗ ಹೋಗಿ ಹಿಂಗೆ ಹಿಂಗೆ ಟಚ್ ಹಿಂಗೆ ಹೋಗಿ ಮೂಗಿನವರೆಗೂ ತೊಗೊಂಡೋಗ್ಬೋದೇ ಹೊರತು ಟಚ್ ಆದರೆ my freedom is gone.
ಬೇರೆ ಸೆಕ್ಷನ್ ಲಾ ಕೆಳಗೆ ಬಂದ್ಬಿಡ್ತೀವಿ ನಾವು.
ಓ ಹೌದಾ?
ಯಾವ ಕಾರಣಕ್ಕೂ ಟಚ್ ಮಾಡೋದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಅಂದರೆ ಸ್ವತಂತ್ರ ಹರಣ ಆಗೋಗ್ಬಿಡ್ತದೆ ಅಲ್ಲಿಗೆ. ಆ ಕಾರಣಕ್ಕೋಸ್ಕರನೇ ಅದನ್ನು ನಾವು ಒಂದು ವೇಳೆ ಅಕಸ್ಮಾತ್ ನಮ್ಗೆ ಹೊಡಿಕ್ ಬಂದ, ನಾವು ಅವನಿಗೆ ಹೊಡೆದೋ ಅಂದರೆ, ಈಗ ನನಗೆ ಹೊಡಿಕ್ ಬಂದ ಅನ್ನಿ, ನಾನು ತಪ್ಪಿಸ್ಕೊಂಡೆ, ನಾನು ಸೆಲ್ಫ್ ಅವ್ರ ಪ್ರಕಾರ ನಾನು ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೇಕು. ಅವ್ನು ನಾನು ಕತ್ತಿ ತಗೊಂಡು ಹೊಡೆದೆ, ಅವನು ಹೊಡಿಕ್ ಬಂದ, ನಾನು ಹೊಡೆದೆ ಅಂತ ಅನ್ನುವಂಥ ವಿಚಾರನ ಒಂದು ನಮಗೇನಾರು ಅಕಸ್ಮಾತ್ ತಗೊಂಡು ಬಂತು ಅಂತ ಅಂದಾಗ, ನಾವು ಸಾಮಾನ್ಯವಾಗಿ ಪೊಲೀಸಿಂಗಲ್ಲಿ ಮತ್ತು ಪ್ರಾಸಿಕ್ಯೂಷನ್ ವೇನಲ್ಲಿ ಮಾತಾಡಿದಾಗ ಏನಾಗ್ತದೆ ಅಂತ ಅಂದಾಗ, ಪರಿಸ್ಥಿತಿ ಹೆಂಗಿತ್ತು ಅಲ್ಲಿ ಒಳಗಡೆ. ಈಗ ಒಂದು ಹೋಟ್ಲಿಗೆ ನುಗ್ತಾರೆ ಏನಿ ಒಂದು, ಅದಕ್ಕೆ ಪರಿಸ್ಥಿತಿ ಅಂತ ಅಂತ ಕರಿತೀವಿ ನಾವು, ಸ ಅದಕ್ಕೆ ಸರ್ಕಮ್ಸ್ಟೆನ್ಸಸ್ ಅಂತ ಅನ್ನುವಂಥದ್ದು. ಒಂದು ಹೋಟ್ಲ್ ಒಳಗಡೆ ನೀವು ಕೂತ್ಕೊಂಡಿರ್ತೀರಿ, ಹೌದಲ್ವಾ? ಹೋಟ್ಲ್ ಒಳಗಡೆ ನೀವು ಕೂತ್ಕೊಂಡಿರ್ತೀರಿ, ಯಾರೋ ದಡರಂತ ಆಚೆಯಿಂದ ಆಚೆಯಿಂದ ಬಂದ ಮಚ್ಚು ತೊಗೊಂಡು ಬಂದರು, ಇಲ್ಲ ಒಂದು ದೊಡ್ಡ ಗನ್ನೆ ತೊಗೊಂಡು ಬಂದರು, ಒಂದು ಬಂದಾಗ ಹೊಡಿತಾ ಇರುವಂಥ ಸಮಯದಲ್ಲಿ ನೀವು ಮಚ್ಚು ಕಿತ್ಕೊಂಡು ಅವನಿಗೊಂದು ಇಬ್ಬರು ಹೊಡೆದ್ರು, ಇಲ್ಲ ಅವ ಅಕಸ್ಮಾತ್ ಫೈರ್ ಮಾಡ್ತಾ ಇರುವಂಥ ಗನ್ನ ಓವರ್ ಪವರ್ ಮಾಡಿ ಕಿತ್ಕೊಂಡು ಅವ್ರಿಗೆ ಫೈರ್ ಮಾಡಿದ್ರು, this is clear case of ಹಾಂ ಸೆಲ್ಫ್ ಡಿಫೆನ್ಸ್ ಅಂತ ಬರುತ್ತೆ.
Self defence.
ಈಗ ನೀವು ಒಬ್ಬರೇ ಎಲ್ಲೋ ಇದ್ಕೊಂಡು ನಾನು ಸೆಲ್ಫ್ ಡಿಫೆನ್ಸ್ ಮಾಡ್ಕೊಂಡೆ ಅಂತ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಮಾಡೋದಿದೆಯಲ್ಲ, it is a very very tough task and difficult task. ನನಗೆ ಹೊಡೆದ ಸರ್, ಅದಕ್ಕೆ ನಾನು ಹೊಡೆದ್ಬಿಟ್ಟೆ ಅಂದರೆ how can you establish? ನೀನೇನೋ ನಿನ್ನ ತಲೆಯಲ್ಲಿ ಇಟ್ಕೊಂಡು ನೀನು ಹೇಳ್ತೀಯಪ್ಪ, what about his intention? ನಮ್ಗೆ ಗೊತ್ತಾಗಲ್ವಲ್ಲ ಯಾಕೆ ನೀನು ಹೊಡೆದೆ ಅಂತ ಅಂದ್ಬಿಟ್ಟು. ನೀನು ಹೊಡೆದ್ಯೋ ಅವ್ನು ಹೊಡೆದ್ಯೋ ನಾವು ಹೆಂಗೆ ಗೊತ್ತಾಗ್ತದೆ? ನಮ್ಮ ಪೊಲೀಸರು ಏನು ಭ್ರಮ್ರಾ? ನೀವು ಹೇಳೋದು ನಂಬೋಕೆ ಆಗೋದಿಲ್ವಲ್ಲ. ಆಗ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಬೇಕಲ್ಲ. ಒಂದು ವೇಳೆ ಅಕಸ್ಮಾತು ಒಳಗಡೆ ನುಗ್ಬಿಡ್ತಾನೆ, ನೀನು ಒಬ್ಬನೇ ಇರ್ತೀಯ, ನೀನೊಂದು ಚಿನ್ನದ ವ್ಯಾಪಾರಿ, ಅಂಗಡಿ ಒಳಗಡೆ ಕೂತ್ಕೊಂಡಿರ್ತೀಯ ನೀನು, ಆಚೆಯಿಂದ ಬಂದು ಗನ್ ತೊಗೊಂಡು ಬಂದ್ಬಿಟ್ಟ ಎತ್ಕೊಬಿಡ್ತಾನೆ, ಕಿತ್ಕೊಬಿಟ್ಟು ಡಮಾರ್ ಅಂತ ಹೊಡೆದ್ಬಿಡ್ತೀಯ. We can prove it, gun is not yours. ಅದಕ್ಕೆಲ್ಲ there are so many things to reasons to believe the the version of law. ಅದನ್ನು ಮಾಡೋದಕ್ಕೆ ನಮಗೆ ಅದನ್ನು ಹೇಗೆ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಅವಕಾಶ ಇರ್ತದೆ. ಕೆಲವಷ್ಟರಲ್ಲಿ ಸೆಲ್ಫ್ ಡಿಫೆನ್ಸ್ ಅಂತ ಅನ್ನುವಂಥದ್ದು ಪ್ರೂವ್ ಮಾಡೋದು ಇಟ್ ಭಾಳ ಕಷ್ಟದ ಕೆಲಸ ಆಗ್ತಿದೆ ಪೊಲೀಸವ್ರುಗಳಿಗೆ. ಆಮೇಲೆ ಎರಡನೇದೇನು, ನೀವು ಹೊಡೆದ್ರೆ ಮಾತ್ರ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ ಪೊಲೀಸರುಗಳಿಗೆ. ಪೊಲೀಸರುಗಳು ನಾವು ಸೆಲ್ಫ್ ಡಿಫೆನ್ಸ್ ಹೊಡಿಬೋದು, ಯಾರು ಅದನ್ನೇನು ಕೇಳುವಂಗೆ ಇಲ್ಲ. ನಾವು ಕಾಲು ಕೈ ಮುರಿದು ಹಾಕಿದ್ದೀವಿ, ನಾವು ಪುಡ್ಪುಡಿನೂ ಮಾಡಿದ್ದೀವಿ. ಅದನ್ನ ಸೆಲ್ಫ್ ಡಿಫೆನ್ಸ್ ಅಂತ ಅವನ್ನ ಪ್ರೊಡ್ಯೂಸ್ ಮಾಡಿದಂಥ ಸಮಯದಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಂತ ಮ್ಯಾಜಿಸ್ಟ್ರೇಟಿಗೆ ಕೊಡ್ತೀವಿ ನಾವು. ಅವನ್ನ ಇವನನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ನಿಮ್ಮ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಜೈಲಿಗೆ ಕಳಿಸಿ ಅಂದ್ಬಿಟ್ಟು ಅಂತ, ಅದಕ್ಕೆ ರಿಮ್ಯಾಂಡ್ ಅಪ್ಲಿಕೇಶನ್ ಅಂತ ಕರಿತೀವಿ. ಇವು ನಮಗೆ ಸಾಕು ತನಿಖೆಗೆ, ಇನ್ನು ಪೊಲೀಸ್ ರಿಮ್ಯಾಂಡ್ ಕೊಡಿ ಅಂದರೆ ಪೊಲೀಸ್ಗೆ ವಾಪಸ್ ನಮಗೆ ಕೊಡಿ ಅಂತ ಬರಿತೀವಿ. ರಿಮ್ಯಾಂಡ್ ಅಂದರೆ ಚೆನ್ನಾಗಿ ತೊಗೊಂಡು ರಿಮ್ಯಾಂಡ್ ಹೊಡಿದಲ್ಲ ಅಂದರೆ ಅದಕ್ಕೊಂದು ಭಾಷೆ ಇದೆ. ರಿಮ್ಯಾಂಡ್ ಅಂದರೆ ಚೆನ್ನಾಗಿ ರಿಪೇರಿ ಮಾಡೋ ಕೆಲಸ ಅಂತ. ರಿಮ್ಯಾಂಡ್ ಅಂತ ಅಂತಂದರೆ that is a Latin word, ನಮಗೆ ಕೊಡಿ, ಇಲ್ಲ ನೀವು ತಗೊಳ್ಳಿ.
ನಮ್ಮ ವಶಕ್ಕೆ ಕೊಡಿ ಅಂತ.
ಹೌದೌದು, ಇಲ್ಲ ನಿಮ್ಮ ವಶಕ್ಕೆ ತಗೊಳ್ಳಿ, ಇಲ್ಲ ನಮ್ಮ ವಶಕ್ಕೆ ತಗೊಳ್ಳಿ ಅಂತ ರಿಮ್ಯಾಂಡ್ ಅನ್ನುವಂಥ ವರ್ಡು.
ಆ ವಿಚಾರದಲ್ಲಿ ನಾವು ಹೊಡೆದಿಲ್ಲ ಅಂತ ಹೇಳುವಂಗಿಲ್ಲ, ನಾವು ಖಂಡಿತವಾಗ್ಲೂ ಪೊಲೀಸರುಗಳು ಹೊಡೆದೇ ಹೊಡಿತೀವಿ. ಆಮೇಲೆ ಯಾರು ಹೊಡಿಬೇಕು ಅಂತಲೂ ಸಹ ಕ್ಯಾಟಗರೈಸು ಸಹ ಪೊಲೀಸರುಗಳು ಮಾಡ್ಕೊಳ್ತಾರೆ. ಅವ್ರು ಹೊಡೆದಿಲ್ಲ ಅಂತ ಅಂದರೆ ಅವ್ರಿಗೆಲ್ಲ ಗಿಳಿಪಾಠ, ಅವ್ರಿಗೆಲ್ಲ ಪಾರಿವಾಳದ ಪಾಠ ಹೇಳಿದ್ರೆ ಅವರೆಲ್ಲ ಬುದ್ಧಿನೂ ಕಲೀದಿಲ್ಲ, ಆ ಮಟ್ಟ ಮೀರೋಗ್ಬಿಟ್ಟಿರ್ತಾರೆ ಅವರು. ಆ ಕಾರಣಕ್ಕೋಸ್ಕರ ಅದನ್ನ ಓವರ್ ಪವರ್ ಮಾಡುವಂಥದ್ದು ಇರ್ತದೆ ಅವ್ರಿಗೆ. ಅವ್ರು ಸಮಾಜ ಘಾತಕರಾಗಿರ್ತಾರೆ, ಪಾತಕ ಲೋಕ ಮತ್ತು ಎರಡೂ ಲೋಕದಲ್ಲಿ ಆಗ್ತಾ ಇರ್ತಾರೆ, ನಿಮ್ಮನ್ನೇ ಕಿತ್ಕೊಂಡು ತಿಂತಾ ಇರ್ತಾರೆ. ನಿಮ್ಮನ್ನು ಪ್ರತಿ ದಿವಸ ಹಾಕ್ಕೊಂಡು ನಿಮ್ಮ ಮಾಂಸ ಕೀಳ್ತಾ ಇರ್ಬೇಕಾದಾಗ ನಿಮಗೇನು ಅನ್ನಿಸ್ತದೆ? ನೀವೇನು ಪೊಲೀಸರುಗಳು ಹಿಡಿದು ಹಿಡಿದು ಕಳಿಸ್ತೀರಿ, ನಾಳೆ ಬೆಳಗ್ಗೆ ಬೇಲಲ್ಲಿ ಬರ್ತಾನೆ ಅಂತಂದಾಗ ಆವಾಗ ನೀವೇನು ನಮ್ಮ ಬಗ್ಗೆ ಅಂತೀರಿ, ಅವಾಗ ನಮಗೇನು ಅನ್ನಿಸ್ತದೆ ಅವಾಗ? ಇದನ್ನೆಲ್ಲ ಯೋಚನೆ ಮಾಡಬೇಕಲ್ಲ. ಆ ಕಾರಣಕ್ಕೆ ಏನಾಗ್ತದೆ ಅಂದರೆ ಇಂಟ್ರೆಸ್ಟ್ ಆಫ್ ಸೊಸೈಟಿ ಕೆಲವಷ್ಟೆಲ್ಲನೂ ನಾವು ಇಂಥವನ್ನೆಲ್ಲ ಕ್ರಿಮಿನಲ್ ವಿರುದ್ಧ ಕೆಲಸ ಮಾಡಲೇಬೇಕಾಗ್ತದೆ. ಅದಕ್ಕೆ ಯಾವ ಎದುರುಕೊಳ್ಳೋ ಪ್ರಶ್ನೆ ಇಲ್ಲ, ಅಲ್ಲಿ ಯಾವ ಕ್ಯಾಮ್ರಾಗಳವೆ ಅಂತ ಹೆದರ್ಕೋಬೇಕಾದಿಲ್ಲ, ಯಾವ ಹ್ಯೂಮನ್ ರೈಟ್ಸ್ ಅದೇ ಅಂತ ಹೆದರ್ಕೋಬೇಕಾದಿಲ್ಲ, ಯಾರಿಗೂ ಹೆದರ್ಕೋಬೇಕಾದಿಲ್ಲ. ಹೆದರ್ಕೋಬೇಕಾದದ್ದು ಯಾರಿಗೆ? ಸೊಸೈಟಿಗೆ ಮಾತ್ರ ಹೆದರ್ಕೋಬೇಕು. ನಾನು ಮಾಡ್ತಾ ಇರೋದು, ನಾನು ಕೊಡ್ತಾ ಇರುವಂಥ ಇದು ಸಂಬಳ ಸರಿನಾ ಇಲ್ವಾ, ನಾನು ವಾಪಸ್ ಕೊಡ್ತಾ ಇದ್ದೀನಾ, ಇದು ಸರಿನಾ, ನಾನು ಕೊಡ್ತಾ ಇರೋ ಸಂಬಳಕ್ಕೆ ಇದು ಸರಿನಾ, ನನ್ನ ಕೂಲಿ ಸೊಸೈಟಿಗೆ ಅನ್ನುವಂಥದ್ದು, ಎಸ್ ಇದು ಕರೆಕ್ಟು ಅಂತಂದರೆ ಇನ್ಯಾರೂ ಏನೂ ಹೇಳ್ಬೇಕಾದಂಥದ್ದಿಲ್ಲ. ಆ ಕಾರಣಕ್ಕೋಸ್ಕರ ಅದೇ ಕೆಲಸ ಯಾವತ್ತು police, that is the right way of the police against a ಈ ಥರ ಡ್ರೆಡೆಡ್ ಕ್ರಿಮಿನಲ್ಸ್, ಅವ್ರ ಬಗ್ಗೆ compromise, no compromise in it.